ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ಸತೀಶ್ ಬಿ ಎನ್, ಮುಖ್ಯಸ್ಥರು, ಅರಣ್ಯ ಉತ್ಪನ್ನ ಮತ್ತು ಉಪಯೋಗಶಾಸ್ತ್ರ, ಅರಣ್ಯ ಮಹಾವಿದ್ಯಾಲಯ, Ponnampet. ಇವರು ಸಾಮಾಜಿಕ ಅರಣ್ಯ ವಿಭಾಗ ಮಡಿಕೇರಿ ಮತ್ತು ಅರಣ್ಯ ಮಹಾವಿದ್ಯಾಲಯ Ponnampet ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಕಾರ್ಯಕ್ರಮದಲ್ಲಿ ಜೀವ ವೈವಿಧ್ಯತೆ ಮತ್ತು ಅದರ ಸಂರಕ್ಷಣೆ ಹೇಗೆ ವಿಷಯದ ಕುರಿತು ವಿಶೇಷ ಉಪನ್ಯಾಸವನ್ನು ರೈತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನೀಡಿದರು. ಇತ್ತೀಚಿನ ದಿನಗಳಲ್ಲಿ ನೈಸರ್ಗಿಕ ಅರಣ್ಯಗಳು ಸಾಕಷ್ಟು ಎನ್ಕ್ರೋಚ್ಮೆಂಟ್ ಆಗಿ ಕಾಫಿ ತೋಟಗಳಾಗಿ ಬದಲಾಗಿದೆ. ಭತ್ತದ ಗದ್ದೆಗಳೆಲ್ಲ ಶುಂಠಿ ಗದ್ದೆಗಳಾಗಿವೆ. ಜೀವ ವೈವಿಧ್ಯತೆ ಕಳೆದುಕೊಳ್ಳುತ್ತಿದೆ. ದೇಶದಲ್ಲಿರುವ ಜೀವ ವೈವಿಧ್ಯತೆ ಆವಾಸಸ್ಥಾನ ಬಗ್ಗೆ ಮಾಹಿತಿಯನ್ನು ನೀಡಿದರು. ದೇವರ ಕಾಡುಗಳ ಮೂಲಕ ಜೀವರಾಶಿಗಳನ್ನು ಸಂರಕ್ಷಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಅಳಿವಿನಂಚಿನಲ್ಲಿರುವ ಸಸ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಪ್ರತಿ ಗ್ರಾಮದಲ್ಲೂ ಕೊಡಗಿನಲ್ಲಿ ದೇವರ ಕಾಡುಗಳನ್ನು ಸೃಷ್ಟಿಸಿ ವಿವಿಧ ದೇವರುಗಳ ಹೆಸರಿನಲ್ಲಿ ಸಂರಕ್ಷಿಸುವ ಪ್ರಯತ್ನವನ್ನು ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಇವರ ವಿಶೇಷ ಉಪನ್ಯಾಸವನ್ನು ರೈತರು ಮತ್ತು ವಿದ್ಯಾರ್ಥಿಗಳು ವೀಕ್ಷಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ.
ಅರಣ್ಯ ಮಹಾವಿದ್ಯಾಲಯದ ಡೀನ್ಗಳಾದ ಜಿ ಎಂ ಜಗದೀಶ್ ಅವರೇ, ಎಲ್ಲ ಪ್ರಾಧ್ಯಾಪಕರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ ಹಾಗೂ ರೈತ ಬಾಂಧವರೇ, ಆಗ ಈಗಾಗಲೇ ನಮ್ಮ ಅರಣ್ಯ ಮಹಾವಿದ್ಯಾಲಯದ ಡೀನ್ ಡೀನ್ ಸರ್ ಅವರು ಹೇಳಿದರು, International Day for Forest Biodiversity Conservation. So it is celebrated on twenty second of May every year ಅಂತ ಇವಾಗ ಈಗಾಗಲೇ ಹೇಳಿದ್ದಾರೆ. ಸೊ ಆಕ್ಚುಲಿ ಇದು ಫಸ್ಟ್ ಶುರುವಾಗಿದ್ದು ಇಪ್ಪತ್ತೊಂಬತ್ತು ಡಿಸೆಂಬರ್ ಆ, ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ. ಸರ್ ಹೇಳಿದ್ರು, ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಏನು ಕನ್ವೆನ್ಷನ್ ಬಯೋಡೈವರ್ಸಿಟಿ ಆಗುತ್ತೆ, ಆ ಒಂದು ಬೇಸಿಸ್ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಗೆ ಇದನ್ನು ಸೆಲೆಬ್ರೇಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ತದನಂತರ ಎರಡು ಸಾವಿರದ ಇಸ್ವಿಯಲ್ಲಿ ಇಂದ ಎರಡು ಸಾವಿರದ ಇಸ್ವಿಯಿಂದ ಟ್ವೆಂಟಿ ಸೆಕೆಂಡ್ ಮೇ ಅದನ್ನು ಪ್ರತಿ ವರ್ಷ ಅದನ್ನು ಆಯೋಜನೆ ಮಾಡ್ಕೋತಾ ಬ- ಬ- ಬಂದಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಜನರಿಗೆ ಜೀವವೈವಿಧ್ಯ ಸಂರಕ್ಷಣೆ ಬಗ್ಗೆ ಒಂದು ಅರಿವು ಮೂಡಿಸುವುದೇ ಇದರ ಪ್ರಮುಖ ಉದ್ದೇಶ. ಸೊ ಈ ಉದ್ದೇಶದಿಂದ ಪ್ರತಿ ವರ್ಷ ಇಪ್ಪತ್ತೆರಡು ಮೇ ಅಂದು ಈ ಒಂದು ಜೀವ ಇಂಟರ್ನ್ಯಾಷನಲ್ ಅಥವಾ ಅಂತಾರಾಷ್ಟ್ರೀಯ ಜೀವ ವೈವಿಧ್ಯ ದಿವಸವನ್ನು ಆಚರಣೆ ಮಾಡ್ಕೋತಾ ಬರ್ತಾ ಇದ್ದೀವಿ. ಸೊ ಪ್ರತಿ ಆಗಲೇ ಸರ್ ಹೇಳಿದರು, ಈ ವರ್ಷದ ಒಂದು ಥೀಮ್ ಏನಂತಂದರೆ ಹಾರ್ಮನಿ ಅಂಡ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ. ಅದೇ ಥರದಲ್ಲಿ ಪ್ರತಿ ವರ್ಷ ಒಂದು ಥೀಮ್ನ ಮಾಡ್ಕೋತಾ ಬಂದ ಬಂದಿದ್ದಾರೆ. ಸೊ ತಮ್ಮ ಗಮನಕ್ಕೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಎರಡು ತನಕ ಬೇರೆ ಬೇರೆ ಥೀಮ್ಗಳನ್ನ ನಾನು ನಿಮಗೆ ಜಸ್ಟ್ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಬೇರೆ ಬೇರೆ ಥೀಮ್ಗಳು: island biodiversity, water water and biodiversity, marine biodiversity, forest biodiversity, ಇದೇ ಥರ ಬೇರೆ ಬೇರೆ ಒಂದು ಥೀಮ್ಗಳನ್ನ ಇಟ್ಕೊಳ್ತಾ ಬಂದಿದ್ದಾರೆ. ಸೊ ಈ ವರ್ಷದ ಒಂದು ಥೀಮ್ ಏನಪ್ಪ ಅಂತಂದರೆ harmony with nature, And sustainable development ಅಂದರೆ ನಮಗೆ ಡೆವಲಪ್ಮೆಂಟ್ ಬೇಕೇ ಬೇಕು. ಇವತ್ತಿನ ದಿವಸದಲ್ಲಿ ಪ್ರತಿಯೊಂದರಲ್ಲೂ ಅಭಿವೃದ್ಧಿ ಆಗಬೇಕು. ಬಟ್ ಅಭಿವೃದ್ಧಿ ಜೊತೆಗೆ ನಾವು ನಮ್ಮ ಒಂದು ಜೀವ ವೈವಿಧ್ಯತೆ ಅಥವಾ ಅರಣ್ಯ ಸಂಪತ್ತನ್ನ ಯಾವ ಥರದಲ್ಲಿ ನಾವು ಸಂರಕ್ಷಣೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ಇದರ ಉದ್ದೇಶ ಆಗಿರುತ್ತೆ. So the World Wildlife Fund's Living Report, Planet report, ಈ ಒಂದು ರಿಪೋರ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೇಳುತ್ತೆ, ಸುಮಾರು ಅರವತ್ತೊಂಬತ್ತು ಶೇಕಡ ಅರವತ್ತೊಂಬತ್ತರಷ್ಟು ಜೀವ ವೈವಿಧ್ಯತೆ ಜ- ಪ್ರಾಣಿ ಸಂಕುಲಗಳು ನಶಿಸ್ತಾ ಹೋಗ್ ಹೋಗ್ದ ಹೋಗಿದಾವೆ. ಸಾವಿರದ since nineteen seventy nearly sixty nine percent of our ಏನು wildlife population has decrease decline ಅಂತ ಹೇಳ್ತಾರೆ. ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪ್ರತಿ ವರ್ಷ ಸುಮಾರು ಕನಿಷ್ಠ ಅಂದ್ರೆ ಒಂದು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟು ವೈಲ್ಡ್ ಲೈಫ್ ಪಾಪ್ಯುಲೇಷನ್ ಡಿಕ್ಲೈನ್ ಆಗ್ತಾ ಹೋಗ್ತಾ ಇದೆ.
ಹಲೋ.
ಇದೇ ತರ ಡಿಕ್ಲೈನ್ ಆಯ್ತು ಅಂದ್ರೆ ಮುಂದಿನ ಪರಿಸ್ಥಿತಿ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಕಷ್ಟ ಆಗುತ್ತೆ.
ನಾನೊಂದು ಪ್ರೋಗ್ರಾಮಲ್ಲಿದ್ದೀನಿ ಕೊಡು.
ಸೊ ಸರ್ ಆಗ್ಲೇ ಹೇಳಿದ್ರು, one one to five species depending on the condition, depending on like region, one to five species are becoming extinct every year.
urgent ಇತ್ತು
ಅಂದ್ರೆ ಪ್ರತಿ ವರ್ಷ ಒಂದರಿಂದ ಐದು ಜೀವರಾಶಿಗಳು ನಶಿಸಿ ಹೋಗ್ತಾ ಇದೆ. ಅಂದ್ರೆ ಆ, ಒಂದ್ಸರಿ ಹೋಯ್ತು ಮತ್ತೆ ಸಿಗೋದೇ ಇಲ್ಲ, ಎಕ್ಸ್ಟಿಂಕ್ಟ್ ಆಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ. ಪ್ರತಿ ವರ್ಷ ಒಂದರಿಂದ ಐದು ಸ್ಪೀಸೀಸ್ ಹೋಯ್ತಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಒಂದು ನೀವು ಸಾಯೋಷ್ಟೊತ್ತಿಗೆ ಒಂದು ಐವತ್ತು ವರ್ಷ ಮನುಷ್ಯ ಸ- ನೂರು ವರ್ಷ ಬದುಕ್ ಬದುಕ್ತಾನಂತ ನೂರು ವರ್ಷದಲ್ಲಿ ಎಷ್ಟು ಸ್ಪೀಸೀಸ್ ಹೋಗ್ತವೆ ಅಂತ ಹೇಳ್ಬಿಟ್ಟು. ಅಂದ್ರೆ ಇದೇ ತರ ಹೋಗ್ತಾ ಇದ್ರೆ ಕೊನೆಗೆ ನಾವು ಎಲ್ಲಿ ಹೋಗಿ ನಿಲ್ತೀವಿ ಅನ್ನೋದು ಒಂದು ಪ- ಪ್ರಶ್ನೆ ಆಗ್ತದೆ. ಸೊ ಇದು ಅಂತಾರಾಷ್ಟ್ರೀಯ ಜೀವ ವೈ- ವೈವಿಧ್ಯತೆ ದಿನ ದಿನಸ ಒಂದು ಪ್ರಾಮುಖ್ಯತೆ, ಅದರ ಬಗ್ಗೆ ಅರಿವನ್ನು ಆ, ಒಂದು ಸಣ್ಣ ಸಂದೇಶ. ಈ ಒಂದು ಕೊಡಗಿನಲ್ಲಿ ಜೀವ ವೈವಿಧ್ಯತೆ ಹೇಗಿದೆ, ಏನಾಗ್ತಾ ಇದೆ ಅನ್ನೋ ಬಗ್ಗೆ ಒಂದು ಸಣ್ಣ ಒಂದು ಸಂದೇಶನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಜೀವ ವೈವಿಧ್ಯತೆ ಅಂತ ತಮಗೆಲ್ಲ ಗೊತ್ತಿದೆ, ಬಯೋಡೈವರ್ಸಿಟಿ ಅಂದ್ರೆ ಏನಂತ. So it is a variability among living organisms from all sources, including terrestrial, marine and aquatic. ಸಮುದ್ರ ಇರ್ಬೋದು, ಜಲ ಅನ್ನೋ ಹೊಳೆಗಳಿರ್ಬೋದು, ನದಿ ಇರ್ಬೋದು, ಅರಣ್ಯ ಇರ್ಬೋದು, ಭೂಮಿ ಎಲ್ಲದರಲ್ಲಿ ಇರ್ತಕ್ಕಂಥ ಒಟ್ಟಾರೆ ಜೀವ ಸಂಕುಲಗಳನ್ನು ನಾವು ಜೀವ ವೈವಿಧ್ಯತೆ ಅಂತ ಹೇಳ್- ಹೇಳ್- ಹೇಳ್ತೇವೆ. ಸೊ ಅದರಲ್ಲಿ ಬೇರೆ ಬೇರೆ ಅಂದ ಲೆವೆಲ್ಸ್ ಇದೆ, ನಮಗೆಲ್ಲ ಗೊತ್ತಿರ್ಬೋದು ವಿದ್ಯಾರ್ಥಿಗಳಿಗೆ. ಸೊ ಅದರಲ್ಲಿ ಜೆನೆಟಿಕ್ ಲೆವೆಲ್ ಅಂತ ಹೇಳ್ತೀವಿ, ಅನುವಂಶೀಯತೆಯ ಲೆವೆಲ್. ಇದರಲ್ಲಿ ಉದಾಹರಣೆಗೆ ಮ್ಯಾಂಗೋ ಆಗಲಿ, ಆರೆಂಜ್ ಆಗಲಿ, ಬೇರೆ ಬೇರೆ ಥರ ಬಟ್ ಇದೆಲ್ಲನೂ ಒಂದೇ species, but there is a variation is mainly because of genes, genetic variations. Similarly ಒಂದು ಹ್ಯೂಮನ್ ಬೀಯಿಂಗ್ಸ್ ಆಲ್ಸೋ, ಮನುಷ್ಯರಲ್ಲೂ ಸಹ ಸಾಕಷ್ಟು ವೇರಿಯೇಷನ್ಸ್ ಇದೆ. ಸೊ ಇದು ಜೆನೆಟಿಕ್ ಡೈವರ್ಸಿಟಿ ಅಂತ ಹೇಳ್ತೇವೆ. ನೆಕ್ಸ್ಟ್ ಲೆವೆಲ್ ಬಂದಾಗ ಸ್ಪೀಸೀಸ್ ಡೈವರ್ಸ್ ಸ್ಪೀಸೀಸ್ ಡೈವರ್ಸಿಟಿ ಅಂತ ಹೇಳ್ತೇವೆ. ಸ್ಪೀಸೀಸ್ ಡೈವರ್ಸಿಟಿ ಅಂತ ಉದಾಹರಣೆಗೆ ನಮ್ಮ ದೇಶದಲ್ಲಿ ಎಷ್ಟು ಬೇರೆ ಬೇರೆ ತರದಂತಹ ಆ, ಜೀವರಾಶಿಗಳಿದಾವೆ, ಅಥವಾ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಎಷ್ಟಿದಾವೆ, ಕೊಡಗಲ್ಲಿ ಎಷ್ಟಿದಾವೆ. ಸೊ ಬೇರೆ ಬೇರೆ ಏನು ಜೀವ ಸಂಕುಲಗಳು, species level. Next ecosystem level ಅಂತ ಹೇಳ್ತೀವಿ. ಎಕೋಸಿಸ್ಟಮ್ ಲೆವೆಲ್ ಬಂದಾಗ ಉದಾಹರಣೆಗೆ ಬೇರೆ ಬೇರೆ ತರದ ಫಾರೆಸ್ಟ್ ಟೈಪ್ ಇರ್ಬೋದು. ಉದಾಹರಣೆಗೆ ಎವರ್ಗ್ರೀನ್ ಫಾರೆಸ್ಟ್ ಇದೆ, ಶೋಲಾ ಫಾರೆಸ್ಟ್ ಇದೆ, ದೇವರ ಕಾಡುಗಳಿದೆ, ಕಾಫಿ ತೋಟಗಳಿದೆ, ಗ್ರಾಸ್ ಲ್ಯಾಂಡ್ಸ್ ಇದೆ. ಇದೆಲ್ಲ ಎಕೋಸಿಸ್ಟಮ್ ಡೈವರ್ಸಿಟಿ ಅಂತ ಹೇಳ್ತೇವೆ. ಜೀವರಾಶಿಗೆ ಅಥವಾ ಜೀವವೈವಿಧ್ಯತೆಯಿಂದ ಏನು ನಮಗೆ ಪ್ರಯೋಜನ ಆಗ್ತದೆ? What is the importance of this biodiversity? So at least forty percent of world's economy, ಶೇಕಡ ನಲವತ್ತರಷ್ಟು ವರ್ಲ್ಡ್ಸ್ ವಿಶ್ವದ ಒಂದು economy depends on this biodiversity. Forty percent of world's economy and at least eighty percent of needs of poor people. ಒಂದು ಆ, ಸಾಮಾನ್ಯ ಜನರ ಒಂದು ಎಂಬತ್ತರಷ್ಟು ಶೇಕಡ ಎಂಬತ್ತರಷ್ಟು ದಿನನಿತ್ಯದ ಬೇಡಿಕೆಗಳು ನಾವು ಪ- ಅರಣ್ಯದಿಂದ ತಗೊಳ್ತಾ ಇದ್ದೇವೆ. So forty percent of the world's economy and eighty percent of needs of the poor people are derived from biological resources. ಈ ಒಂದು ಜೀವ ವೈವಿಧ್ಯತೆಯನ್ನು ನಾವು ಪಡಿತಾ ಇದ್ದೀವಿ. In addition to rich, uh, that, richer the diversity of life, greater the opportunity for medical medical discoveries. So ಇವತ್ತು ವೆರೈಟಿ ಆಫ್ ಕಾಯಿಲೆಗಳು ಬರ್ತದೆ. ಮೊದಲು ಜ್ವರ ಇರ್ತಿತ್ತು, ಶೀತ, ಕೆಮ್ಮು ಏನೋ ಒಂದು ಇರ್ತಿತ್ತು. ಬಟ್ ಇವತ್ತು ಆ ರೋಗದ ಹೆಸರೇ ಗೊತ್ತಿಲ್ಲ ನಮ್ಗೆ. ಅಂತ ಹೊಸ ಹೊಸ ಕಾಯಿಲೆಗಳು ಬರ್ತಾ ಇದೆ. ಹೊಸ ಹೊಸ ಕಾಯಿಲೆಗಳಿಗೆ ನಾವು ಔಷಧಿ ಕಂಡುಹಿಡಿಬೇಕಂತಂದ್ರೆ ಈ ಜೀವ ವೈವಿಧ್ಯತೆ ಅತ್ಯಂತ ಆ, ಪ್ರಾಮುಖ್ಯತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇನ್ನು ನಮ್ಮ ಪ್ರಮುಖ ಯೂಸಸ್ನ ಬೇರೆ ಬೇರೆ ಲೆವೆಲ್ ನಾವು ಡಿವೈಡ್ ಮಾಡ್ಕೊತೀವಿ. ಉದಾಹರಣೆಗೆ ಬಯಾಲಜಿಕಲ್ ಬೆನಿಫಿಟ್ಸ್ ಅಂತ ಹೇಳ್ತೀವಿ. ಬಯಾಲಜಿಕಲ್ ಬೆನಿಫಿಟ್ಸ್ ಬಂದಾಗ ಫುಡ್. ಸೊ ಕೆಲವರಿಗೆಲ್ಲ ಇಲ್ಲಿ ವಯಸ್ಸಾದವ್ರಿಗೆ ಗೊತ್ತಿತ್ತು, ಕಾಡಲ್ಲಿ ವೆರೈಟಿ ತರತರವಾದಂಥ ಕಾ ಹಣ್ಣುಗಳು, ತರಕಾರಿಗಳು ಸಿಗ್ತಾ ಇದ್ವು. ಇವತ್ತು ನೀವು ಕೆಲವೊಂದು ಆ, ಅರಣ್ಯ ಪ್ರದೇಶಗಳಿಗೆ ಹೋದ್ರೆ ಅವ್ರು ಬೇಕಾಗಿರ್ತಕ್ಕಂತಹ ತರಕಾರಿಗಳು ಅವ್ರ ಮಾರ್ಕೆಟ್ಗೆ ಹೋಗಿಲ್ಲ. ತ- ಕಾಡಲ್ಲಿ ಏನು ಸಿಗುತ್ತೆ? ಚಕ್ತೆ ಸೊಪ್ಪು ಅಂತ ಹೇಳ್ತಾರೆ. ಕೆಲವ್ರಿಗೆಲ್ಲ ಗೊತ್ತಿರೋ ಚಕ್ತೆ ಸೊಪ್ಪು ಅಂತ ಹೇಳ್ತಾರೆ. ಮತ್ತೆ ಏ, ಮ- ಕೆಲವು ಆ, ಗೆಡ್ಡೆ ಗೆಣಸುಗಳು ಎಲ್ಲಾನು ತಗೊಂಡು ಅವರೇ ಅದನ್ನೇ ಉಪಯೋಗಿಸ್ತಾರೆ. ಇವತ್ತಿಗೂ ಅದನ್ನ ಉಪಯೋಗಿಸ್ತಾ ಇದ್ದಾರೆ. ಅದ್ರಲ್ಲಿ ಸಾಕಷ್ಟು ಔಷಧಿಯ ಗುಣಗಳು ಸಹ ಇದೆ. ಅದೇ ತರದ ವೆರೈಟಿ ಆಫ್ ಫ್ರೂಟ್ಸ್, ಎಷ್ಟೋ ಹಣ್ಣುಗಳು ಇವತ್ತು ನಶಿಸಿ ಹೋಗ್ತದೆ. ಕೆಲವ್ರಿಗೆ ಗೊತ್ತೇ ಇಲ್ಲ ಇಂಥ ಹಣ್ಣು ಇತ್ತ ಅಂತ. ಕರ್ಮಂಜಿ ಹಣ್ಣು ಇರ್ಬೋದು, ಆ ಕೇಪ್ಲೆ ಹಣ್ಣು ಅಂತ ಹೇಳ್ಬೋದು, ಬೇರೆ ಬೇರೆ ತರದ ಹಣ್ಣುಗಳಿದಾವೆ. ಎಷ್ಟೋ ತರದ ಹಣ್ಣುಗಳು ನಶಿಸಿ ಹೋಗ್ತದೆ ಇವತ್ತು. ಮತ್ತೆ ವುಡ್ ಪ್ರಾಡಕ್ಟ್ಸ್, ಆಗಲೇ ಸರ್ ಹೇಳ್ತಿದ್ರೆ ವುಡ್ ಮನೆ ಕಟ್ಬೇಕಾದ್ರೆ ನಮಗೆ ಒಳ್ಳೆ ಒಳ್ಳೆ ಫರ್ನಿಚರ್ ಬೇಕು ಅಂತ ಹೇಳ್ತೀವಿ. ಬಟ್ ವುಡ್ ಎಲ್ಲಿಂದ ಬರ್ತದೆ? ಫಾರೆಸ್ಟಿಂದ ಬರ್ತಾ ಇದೆ. ಬಟ್ ಶಿವಕುಮಾರ್ ಸರ್ ಹೇಳಿದ್ರೆ ಆಗಲೇ, ಒಂದು ಫಾರೆಸ್ಟಲ್ಲಿ ಹೋದ್ರೆ ನಮ್ಗೆ ಟೀಕ್ ಮರ ನೋಡ್ಬೇಕಂದ್ರೆ ಸಿಗಲ್ಲ ಅಂತಂದ್ರೆ ಅದರ ಅಸ್- ಅದ್ ಸಂತತಿ ಅಷ್ಟೊಂದು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಓವರ್ ಎಕ್ಸ್ಪ್ಲಾಯ್ಟೇಷನ್ ಮಾಡ್ತಾ ಇದೀವಿ. Ornamental plants, Jadegowda sir next orchids ಬಗ್ಗೆ ಹೇಳ್ತಾರೆ. ವೆರೈಟಿ ಆಫ್ ಆರ್ಕಿಡ್ಸ್ ನಮ್ಮ ಕಾಡಲ್ಲಿ ಸಿಗ್ತವೆ. Then breeding stock for popula and population preservation. ಹೊಸ ಹೊಸ ಒಂದು ವೆರೈಟಿ ಕಂಡುಹಿಡಬೇಕು ಅಥವಾ ಒಂದೇ ಒಂದು ಆ, ಒಂದು ರೋಗಕ್ಕೆ ನಿರೋಧಕ ಶಕ್ತಿ ಇರ್ತಕ್ಕಂಥ ಒಂದು ವೆರೈಟಿನ ಕಂಡುಹಿಡಬೇಕಂದ್ರೆ ಅದಕ್ಕೆ ನಾವು ಫಸ್ಟ್ ಹೋಗೋದು ಫಾರೆಸ್ಟ್, ವೈಲ್ಡಲ್ಲಿ ಇರ್ತಕ್ಕಂಥ ರಿಲೇಟಿವ್ಸ್ ತಗೊಂಬಂದು ಅದಕ್ಕೆ ನಾವು ಬ್ರೀಡಿಂಗ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದೆಲ್ಲ ಒಂದು ಪ್ರಾಮುಖ್ಯತೆ ನಮ್ಮ ಜೀವವೈವಿಧ್ಯತೆಯಲ್ಲಿ ಇದೆ. ಅದೇ ಥರದ ಎನ್ವಿರಾನ್ಮೆಂಟಲ್ ಬೆನಿಫಿಟ್ಸ್ ಅಂತ ಹೇಳ್ತೀವಿ. ಪ್ರ- ಉದಾಹರಣೆಗೆ protection of water resources, soil formation, nutrient storage, pollution break down, continuation of climate stability, contribution to climate stability, maintenance of ecosystems. ನಮ್ಮ ನೆಕ್ಸ್ಟ್ ಮುಂದಿನ ಆ, ಮಹಾವಿದ್ಯೆ ಅಂದರೆ ಮಹಾಯುದ್ಧ ಆಗೋದು ಅಂದರೆ ನೀರಿಗೆ. ಇವತ್ತು ನೆಕ್ಸ್ಟ್ ಒಂದು ಸ್ವಲ್ಪ ದಿವಸ ಹೋದರೆ ಕುಡಿಲಿಕ್ಕೆ ನೀರಿಗೂ ಸಹ ನಮಗೆ ಕಷ್ಟ ಆಗ್ತದೆ. ಈಗಾಗಲೇ ನಾವು ಅದನ್ನ ಅನುಭವಿಸ್ತಾ ಇದ್ದೀವಿ. ಸಾಕಷ್ಟು ಸ- ಉದಾಹರಣೆಗಳಿದ್ದಾವೆ. ಸೊ ನಾವು ಅರಣ್ಯಗಳನ್ನ ಸಂರಕ್ಷಣೆ ಮಾಡ್ತಾ ಹೋದರೆ ಖಂಡಿತ ನಮಗೆ ನೀರಿನ ಪ್ರಭಾವ ನಾನು ಆ, ಖಂಡಿತ ಸಿಗೋದಿಲ್ಲ. ಸೋಷಿಯಲ್ ಬೆನಿಫಿಟ್ಸ್ ಅಂತ ಹೇಳ್ತೇವೆ, ರಿಸರ್ಚ್ ಆಗಿರ್ಬೋದು, education, then recreation, tourism, cultural values. ಇವತ್ತು ಕೊಡಗು ಅಥವಾ ಚಿಕ್ಕಮಗಳೂರಿಗೆ ಯಾಕೆ ಅಷ್ಟೊಂದು ಟೂರಿಸ್ಟ್ ಬರ್ತಾರೆ ಹೇಳಿ? ಏನಕ್ಕೋಸ್ಕರ ಟೂರಿಸ್ಟ್ ಬರ್ತಾರೆ? Mainly because of to enjoy the nature. ಇಲ್ಲಿರ್ತಕ್ಕಂಥ ಜೀವ ವೈವಿಧ್ಯತೆ ನಾವು ಎಂಜಾಯ್ ಮಾಡಲಿಕ್ಕೆ ಇಲ್ಲಿ ಜನ ಬರ್ತಾರೆ. ಅದನ್ನೇ ನಾವು ಹಾಳು ಮಾಡ್ತಾ ಹೋದರೆ ಮುಂದೆ ಕಷ್ಟ ಆಗ್ತದೆ. ಸೊ ಇಷ್ಟೆಲ್ಲ ಇರ್ತಕ್ಕಂಥ ಜೀವರಾಶಿಗಳನ್ನ ನಮ್ಮ ಸಂರಕ್ಷಣೆ ಮಾಡೋದು ಅತ್ಯಂತ ಆ, ಪ್ರಾಮುಖ್ಯತೆ ಇದೆ. ಇದಕ್ಕೆ ಪ್ರಪಂಚದಲ್ಲಿ ಪ್ರಪಂಚದ ಒಂದು ಒಂದು ವರ್ಲ್ಡ್ ಲೆವೆಲಲ್ಲಿ ಹಾಟ್ಸ್ಪಾಟ್ಸ್ ಆಫ್ ಬಯೋಡೈವರ್ಸಿಟಿ ಅಂತ ಮಾಡಿದ್ದಾರೆ. ಮೊದಲು ಇಪ್ಪತ್ತೈದು ಇತ್ತು, ನೆಕ್ಸ್ಟ್ ಮೂವತ್ತ್ನಾಲ್ಕು ಆಯಿತು. ಈಗ at present thirty six hotspots ಅಂತ ಹೇಳ್ತೀವಿ. ಹಾಟ್ಸ್ಪಾಟ್ಸ್ ಅಂತಂದರೆ ಅಲ್ಲಿ ಅತ್ಯಂತ ಹೆಚ್ಚು ಜೀವ ವೈವಿಧ್ಯತೆ ಇರುತ್ತೆ, ಅದೇ ಥರದಲ್ಲಿ ಅಷ್ಟೇ ಅದರ ಮೇಲೆ ಒತ್ತಡ ಇದೆ. So there is lot of biodiversity, at the same time it is having lot of pressure on that biodiversity, so that we are losing biodiversity. So ಅಂಥ ತಾಣಗಳನ್ನು ಗುರುತಿಸಿ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಸ್ ಅಂತ ಮಾಡ್ತಾ ಇದ್ದಾರೆ. ಸೊ ಈಗ ಅಟ್ ಪ್ರೆಸೆಂಟ್ ತರ್ಟಿ ಸಿಕ್ಸ್, ವಿಶ್ವಾದ್ಯಂತ ತರ್ಟಿ ಸಿಕ್ಸ್ ಹಾಟ್ಸ್ಪಾಟ್ಸ್ ಆಫ್ ಬಯೋಡೈವರ್ಸಿಟಿನ ಐಡೆಂಟಿಫೈ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಎಷ್ಟಿದೆ ಗೊತ್ತಾ ಯಾರಿಗಾದ್ರೂ? ನಾಲ್ಕು. ನಮ್ಮ ದೇಶದಲ್ಲಿ ನಾಲ್ಕು ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಸ್ ಇದೆ. ಯಾವುದೆಲ್ಲ ಗೊತ್ತಾ? Western Ghats, Himalayas, Indo Burma region, Sundalands, which is in Andaman Nicobar Islands. Okay, Karnataka ನಮ್ಮ ದೇಶದಲ್ಲಿ ಸೊ ನಾಲ್ಕಿದೆ. ಸೊ ನಮಗೆ ನಾವು ಪ್ರಸ್ತುತ ನಾವಿರ್ತಕ್ಕಂಥದ್ದು we are in Western Ghats. So Western Ghats ಬರೋದಾದ್ರೆ ಎಷ್ಟು ಉದ್ದ ಇದೆ Western Ghats? Starting from Gujarat till Kanyakumari kilometre ಇದೆ ಅಂದಾಜು thousand six hundred kilometres. So ಅಷ್ಟೊಂದು ಸ್ಟ್ರೆಚ್ ವೆಸ್ಟರ್ನ್ ಘಾಟ್ಸ್ ಇದೆ ನಮ್ಮಲ್ಲಿ. ಸೊ ಅದರಲ್ಲಿ ಸುಮಾರು <clears throat> ಸುಮಾರು ಐದು ಸಾವಿರದ ಸಸ್ಯ ಪ್ರಭೇದಗಳು, ಐದು ಸಾವಿರದಷ್ಟು ಸಸ್ಯ ಪ್ರಭೇದಗಳು ನಾವು ನೋಡ್ಬೋದು. ಆ, ಅದರಲ್ಲೂ ಹೂ ಬಿಡ್ತಕ್ಕಂಥ ಸಸ್ಯ ಪ್ರಭೇದಗಳು, ಫ್ಲವರಿಂಗ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ. Around five thousand flowering plants are there. One thirty nine mammal species, five naught eight bird species, one seventy nine amphibians, and at least of which three twenty five are globally threatened. ಪ್ರಪಂಚದಲ್ಲಿ ನೋಡಿದಾಗ ಅಟ್ಲೀಸ್ಟ್ ಮುನ್ನೂರ ಇಪ್ಪತ್ತೈದಷ್ಟು ಗ್ಲೋಬಲಿ ಎಂಡೇಂಜರ್ಡ್ ಆಗಿದೆ. ಸೊ ಇದನ್ನು ಸಂರಕ್ಷಣೆ ಮಾಡೋದು ಅತ್ಯಂತ ನಮಗೆ ಪ್ರಾಮುಖ್ಯತೆ ಆಗಿದೆ. ಸೊ ಇನ್ನು ನಮ್ಮ ಇಂಡಿಯಾದಲ್ಲಿ ಸುಮಾರು ಇಪ್ಪತ್ತೇಳು ಪಾಯಿಂಟ್ ಏಳು ಆರಷ್ಟು ಅರಣ್ಯ ಪ್ರದೇಶ ಇದೆ. ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತು ಪಾಯಿಂಟ್ ಒಂದೊಂದಿದೆ. ಕರ್- ಕೊಡಗು ಬಂದಾಗ ಒಟ್ಟು ಟ್ರೀ ಕವರ್ ಅಂತ ಹೇಳ್ತೀವಿ, eighty point eighty four percent ಇದೆ. Close to eighty four percent of tree cover. Not only forest, it also includes trees and coffee plantations and other plantations ಎಲ್ಲ ಸೇರಿ ಶೇಕಡ ಎಂಬತ್ನಾಲ್ಕರಷ್ಟು ಟ್ರೀ ಕವರ್ ಈ ಒಂದು ಪುಟ್ಟ ಜಿಲ್ಲೆಯಲ್ಲಿ ನಾವು ನೋಡ್ಬೋದು. ಈ ಒಂದು ಜಿಲ್ಲೆಯಲ್ಲಿ ನಾನು ಹೇಳಿದೆ ಆಗಲೇ ಏಯ್ಟಿ ಫೋರ್ ಪರ್ಸೆಂಟ್ ಅಂತ. ಇದರಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳಿದೆ, ಆ, ಎಲೆ ಉದುರುವ ಕಾಡುಗಳಿದೆ, ಶೋಲಾ ಫಾರೆಸ್ಟ್ ಅಂತ ಹೇಳ್ತೀವಿ, ಶೋಲಾ ಫಾರೆಸ್ಟ್ ಇದೆ, ಕಾಫಿ ಪ್ಲಾಂಟೇಶನ್ಸ್ ಇದೆ, ಟೀ ಪ್ಲಾಂಟೇಶನ್ಸ್ ಇದೆ, ಅಗ್ರಿಕಲ್ಚರ್ ಲ್ಯಾಂಡ್ಸ್ಕೇಪ್ಸ್ ಇದೆ. ಬೇರೆ ಬೇರೆ ಥರದಂತಹ ಒಂದು ಪ್ರಭೇದಗಳು ನಾವು ಕಾಣ್ಬೋದು. ಎಲ್ಲ ತರಹದ ಒಂದು ಫಾರೆಸ್ಟ್ ಟೈಪ್ಸ್ ನಾವು ಇಲ್ಲಿ ನೋಡ್ ನೋಡ್ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಕ್ರಮೇಣ ಆಗಲೇ ನಾನು ಡೀನ್ ಸರ್ ಹೇಳ್ದಂಗೆ ಇದರ ಒಂದು ಪರ್ಸೆಂಟೇಜ್ ನ್ಯಾಚುರಲ್ ಫಾರೆಸ್ಟ್ ಏನಾದರೆ ಡಿಕ್ರೀಸ್ ಆಗ್ತಾ ಹೋಗ್ತಾ ಇದೆ. ಸೊ ನೈನ್ ನಮ್ಮಲ್ಲಿ ನೈನ್ಟೀನ್ ಸೆವೆಂಟಿ ಸೆವೆನ್ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಇಲ್ಲಿ ತನಕ ಏನಾಗಿದೆ ಅಂದ್ರೆ ಬಿಟ್ಟು ಸೊ ಒಂದು ನಕ್ಷೆನ ಡೆವಲಪ್ ಮಾಡಿದೆ. ಅದರಲ್ಲಿ ಸುಮಾರು ತರ್ಟಿ ಪರ್ಸೆಂಟ್ ಅಷ್ಟು ಫಾರೆಸ್ಟು ಕಡಿಮೆ ಆಗಿದೆ. ಅದರ ನಕ್ಷೆ ನಾನು ತೋರಿಸ್ತೀನಿ ನಿಮಗೀಗ.
ಸೊ ಇಲ್ಲಿ ಏನು ಕಾಣ್ತದೆ ಈ ಪಶ್ಚಿಮ ಭಾಗಕ್ಕೆ ಪಶ್ಚಿಮ ಭಾಗಕ್ಕೆ ಏನಿದೆ ಇದು ನಿತ್ಯ ಹರಿದ್ವರ್ಣ ಕಾಡುಗಳು ನಾವು ಇಲ್ಲಿ ನೋಡ್ಬೋದು. ನಿತ್ಯ ಹರಿದ್ವರ್ಣ ಕಾಡುಗಳು ಮತ್ತು ಶೋಲಾ ಫಾರೆಸ್ಟ್ಗಳು ನಾವು ಇಲ್ಲಿ ಕಾಣ್ಬೋದು. ಅದೇ ಪಶ್ಚಿಮ ಭಾಗಕ್ಕೆ ಹೋದರೆ ನಮಗೆ ಸಾಮಾನ್ಯವಾಗಿ ಎಲೆ ಉದುರುವ ಕಾಡುಗಳು ಹೆಚ್ಚಾಗಿದೆ. ಮಧ್ಯದಲ್ಲಿ ಮಧ್ಯಭಾಗದಲ್ಲಿ ಹೆಚ್ಚಾಗಿ ಕಾಫಿ ತೋಟಗಳು ಮತ್ತು ಏನು ಅಡಿಕೆ ಅಥವಾ ಆ, ಕೃಷಿ ಜ ಜಮೀನನ್ನು ನಾವು ಮಧ್ಯದ ಪ್ರದೇಶದಲ್ಲಿ ಕಾಣ್ಬೋದು. ಇಲ್ಲಿ ನೋಡಿ, ನಾನು ಹೇಳಿದಾಗಲೇ ಏಯ್ಟಿ ಪರ್ಸೆಂಟ್ ಅಷ್ಟು ಫಾರೆಸ್ಟ್ ಕವರ್ ಇದೆ ಅಂತ. So the total about thousand three and twenty thirty three species. Karnataka Western ಘಾಟ್ಸಲ್ಲಿ ಎಷ್ಟಿತ್ತು ಟೋಟಲ್ ವೆಸ್ಟರ್ನ್ ಘಾಟ್ಸಲ್ಲಿ flowering plants around five hundred five five thousand ಇತ್ತು. ಕರ್ನಾಟಕ ಕೊಡಗು ಜಿಲ್ಲೆಗೆ ಬಂದಾಗ ಸುಮಾರು ಸಾವಿರದ ಮುನ್ನೂರ ಮೂವತ್ತೆರಡಷ್ಟು ಸಸ್ಯ ಪ್ರಭೇದಗಳು ನಾವಿಲ್ಲಿ ನೋಡ್ಬೋದು. ಅಂದರೆ ಕರ್ನಾಟಕದ ಶೇಕಡ ಎಂಟರಷ್ಟು, ಆ, ಕರ್ನಾಟಕದ ಸಾರಿ ದೇಶದ ಸುಮಾರು ಎಂಟರಷ್ಟು ಸಸ್ಯ ಪ್ರಭೇದಗಳು ಇಲ್ಲಿದೆ ಸಣ್ಣ ಜಿಲ್ಲೆಯಲ್ಲಿ. ಆ್ಯಂಡ್ ಕರ್ನಾಟಕದಲ್ಲಿ ತಗೊಂಡಾಗ ಶು- ಸುಮಾರು thirty five percent of plant diversity of Karnataka is present in the small district, and of which about totally seven forty seven of plant species are used for medicinal purpose. ಔಷಧಿ ಗುಣಗಳನ್ನ ಹೊಂದಿದೆ. ನಾನ್ನೂರ ಎಪ್ಪತ್ತೊಂದು ಆಲ್ರೆಡಿ ಅದನ್ನು ಮೆಡಿಸಿನ್ ಪರ್ಪಸ್ ಯೂಸ್ ಮಾಡ್ತಾ ಇದ್ದಾರೆ, ಫಾರ್ಮ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ಯೂಸ್ ಮಾಡ್ತಾ ಇದ್ದಾರೆ. ಆಯುರ್ವೇದದಲ್ಲಿ ಮುನ್ನೂರ ಹದಿನೈದಷ್ಟು ಸಸ್ಯ ಪ್ರಭೇದಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಸಿದ್ಧ ಮೆಡಿಸಿನ್ನಲ್ಲಿ ಸುಮಾರು ಇನ್ನೂರ ಎಪ್ಪತ್ತೆರಡಷ್ಟು ಸಸ್ಯ ಪ್ರಭೇದಗಳು ಈಗಾಗಲೇ ಉಪಯೋಗಿಸ್ತಾ ಇದ್ದಾರೆ. ಇನ್ನು ಫಾನಲ್ ಡೈವರ್ಸಿಟಿ ಬಂದಾಗ ನಮ್ಮಲ್ಲಿ ಅತ್ಯಂತ ಹೆಚ್ಚು ಎಲಿಫೆಂಟ್ಸ್, ಏಷ್ಯನ್ ಎಲಿಫೆಂಟ್ಸ್ ನಾವು ನೋಡ್ತಾ ಇದ್ದೀವಿ. ಎಲ್ಲೇ ಹೋದರೂ, ಕಾಫಿ ತೋಟದಲ್ಲಿ ಹೋದರೂ ನಮಗೆ ಎಲಿಫೆಂಟ್ ಸಿಗ್ತಾ ಇದೆ. ಇವತ್ತು ಎಲಿಫೆಂಟ್ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ. ಅದೇ ಥರ ಕಾರ್ನಿವರಸ್ ಅನಿಮಲ್ಸು ತುಂಬ ಇದೆ. ಎಸ್ಪೆಷಲಿ ನಾಗರಹೊಳೆ ಟೈಗರ್ ರಿಸರ್ವ್ ಏನಾಗಿದೆ, ಇದು ಅತ್ಯಂತ ಒಂದು ವೆಲ್ ಮ್ಯಾನೇಜ್ಡ್ ನ್ಯಾಷನಲ್ ಪಾರ್ಕ್ ಅಂತಲೇ ಹೇಳ್ತೀವಿ. ಅದೇ ಥರ ಬರ್ಡ್ಸ್ ಸುಮಾರು ಮುನ್ನೂರ ಐವತ್ತರಷ್ಟು ಪಕ್ಷಿಗಳನ್ನು ಸಹ ನಾವು ಇಲ್ಲಿ ಸಣ್ಣ ಒಂದು ಜಿಲ್ಲೆಯಲ್ಲಿ ನಾವು ನೋಡ್ ನೋಡ್ಬೋದು. One of the densely wooded districts in India with all major forest types. ಆಗಲೇ ಹೇಳಿದೆ, ಎಲ್ಲ ಥರದ ಫಾರೆಸ್ಟ್ ಟೈಪ್ಸ್ ಇದೆ. ಆಗಲೇ ನಮ್ಮ ಡೀನ್ ಸರ್ ಹೇಳ್ತಾ ಇದ್ರು, ಚಿಕ್ಕಮಂಗ್ಳೂರ್ಗೆ ಹೋದರೆ ನಿಮ್ಮ ಕಾಫಿ ತೋಟದಲ್ಲಿ ಬರೀ ಆ, ಕೊಂಬೆಗಳ ಥರ ಕಾಣುತ್ತೆ ಅಷ್ಟೇ, ಮರಗಳೆಲ್ಲ ಕಡ್ದಾಕ್ಬಿಟ್ಟಿದ್ದಾರೆ ಅಂತ. ಬಟ್ ಕೊಡಗಲ್ಲಿ ಆ ಥರ ಮಾಡ್ಲಿಕ್ಕೆ ಆಕ್ ಆಕಾಗಲ್ಲ. ಅಂದರೆ ಸುಮಾರು ನಲ್ವ ಮೂವತ್ತ್ನಾಲ್ಕಷ್ಟು ಬೇರೆ ಬೇರೆದ ಲ್ಯಾಂಡ್ ಟೆನ್ಯೂರ್ಸ್ ಅಂತ ಹೇಳ್ತೀವಿ. ಲ್ಯಾಂಡ್ ಟೆನ್ಯೂರ್ಸ್ ಅಂದರೆ ಟ್ರೀ ರೈಟ್ಸ್. ಸೊ ಕಾಂ ತುಂಬ ಕಾಂಪ್ಲಿಕೇಟ್ ಇದೆ ಇಲ್ಲಿ. ಆಗ ಆದ ಕಾರಣ ಅಷ್ಟು ಸುಲಭವಾಗಿ ಮರ ತೆಗಿಲಿಕ್ಕೆ ಆಗಲ್ಲ ಇಲ್ಲಿ. So because of this land tenures, still we have good tree cover in coffee plantations. And one of the largest tree in India, that is in Kadamakal forest, is present in Kodagu. I'll show you the picture of that plant. And uh, Nagarhole National Park is one of the best managed national parks in Asia, not only in India, in Asia itself, it's one of the best managed national park. And we can call the Kodagu district as a small, like uh, hotspots of biodiversity within the Western Ghats. And this is the tree which I was told you. ಅಂದರೆ ದೇಶದಲ್ಲಿ ಅತ್ಯಂತ ಹೆಚ್ಚು ದೊಡ್ಡ ದೊಡ್ಡದಂದ್ರೆ ಬೇರೆ ಬೇರೆ ಥರ ಬರುತ್ತೆ. ಸುತ್ತಳತೆಯಲ್ಲಿ ಸುತ್ತಳತೆಯಲ್ಲಿ ಅತಿ ಹೆಚ್ಚು ದೊಡ್ಡ ಇರ್ತಕ್ಕಂಥ ಮರ ಬಾಂಬ್ಯಾಕ್ಸ್ ಮಲಬಾರಿಕ ಅಂತ ಹೇಳ್ತೀವಿ, ಕೆಂಪು ಬುರುಗ ಅಂತೇಳಿ. ಇದು ಸಂಪಾಜೆ ವಲಯದ ಕೊಡಗು ಕಡಮಕಲ್ ಫಾರೆಸ್ಟ್ ರೀಜನಲ್ಲಿ ಇದೆ. ಇಲ್ಲಿ ನೋಡ್ಬೋದು ಎಷ್ಟು ಜನ ಇಲ್ಲಿ ನಿಂತಿದ್ದೀವಿ, ಆದರೂ ಇನ್ನೂ ಆ ಕಡೆ ಈ ಕಡೆ ಎಷ್ಟು ಜಾಗ ಇದೆ ನೋಡಿ. ಇಷ್ಟು ದೊಡ್ಡ ಮರ ಆ, ಈ ಕೊಡಗು ಜಿಲ್ಲೆಯಲ್ಲಿದೆ.
ಸೊ ಇಷ್ಟೆಲ್ಲ ಜೀವವೈವಿಧ್ಯತೆ ಇದೆ, ಆದರೆ at the same time we have lot of threats to this biodiversity. <clears throat> ಸಾಕಷ್ಟು ತೊಂದರೆಗಳಿಂದಾಗಿ ನಮ್ಮ ಜೀವವೈವಿಧ್ಯತೆಯನ್ನು ನಾವು ಕಳ್ಕೊತಾ ಇದ್ದೀವಿ. ಉದಾಹರಣೆಗೆ ಫ್ರಾಗ್ಮೆಂಟೇಷನ್ ಆಫ್ ಲ್ಯಾಂಡ್ಸ್ಕೇಪ್, ಎಲ್ಲ ಸಣ್ಣ ಸಣ್ಣ ಒಂದು ಪ್ಯಾಚಸ್ ಆಗಿ ಕನ್ವರ್ಟ್ ಆಗ್ತಾ ಇದೆ because of encroachments and other various things. Conversion of natural forest into plantations, ಸ್ವಾಭಾವಿಕ ಅರಣ್ಯವನ್ನು ಪ್ಲಾಂಟೇಶನ್ಸ್ ಆಗಿ ಕನ್ವರ್ಟ್ ಆಗ್ತಾ ಇದೆ, ಕಾಫಿ ಪ್ಲಾಂಟೇಶನ್ ಆಗಲಿ ಬೇರೆ ಥರದ ಪ್ಲಾಂಟೇಶನ್ಸ್ ಆಗಲಿ. Expansion of area under coffee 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 area ex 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 increase ಆಗ್ತಾ ಇದೆ. Loss of native flora in the coffee plantations. So natural forest ಇದ್ರಿಂದ ಕಾಫಿ ತೋಟ ಮಾಡಿದ್ರು, ಕಾಫಿ ತೋಟ ಇರ್ತಕ್ಕಂಥ ನೇಟಿವ್ ಟ್ರೀಸ್ನ ಕಡಿದು ಎಕ್ಸಾಟಿಕ್ ಟ್ರೀಸ್ನ ಹಾಕಿ ಅಲ್ಲಿ ಸಹ ಒಂದು ನೇಟಿವ್ ಟ್ರೀ ಕವರ್ನ ಕಡಿಮೆ ಆಗ್ತಾ ಇದೆ. Conversion of paddy fields into ginger lands. Paddy fields very important, ಯಾಕಂದರೆ ಪ್ಯಾಡಿ ಫೀಲ್ಡಲ್ಲಿ ನೀರು ನಾವೇನು ಅಟ್ಲೀಸ್ಟ್ ಒಂದು ನಾಲ್ಕು ತಿಂಗಳು ನೀರು ನಿಲ್ಲಿಸ್ತೀವಿ, ಅದು ಅಂತರ್ಜಲಕ್ಕೆ ಸೃಷ್ಟಿ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. It helps in improving the water ground water table. But ಇವತ್ತೇನು ಮಾಡ್ತಿದ್ವಿ, ಕಾ ಏನು ಪ್ಯಾಡಿ ಫೀಲ್ಡ್ಸ್ ಎಲ್ಲ ಕನ್ವರ್ಟ್ ಮಾಡಿ ಶುಂಠಿ ಬೆಳೀತಾ ಇದ್ದೀವಿ. ಶುಂಠಿ ಮಾಡಿದಾಗ ಏನು ಏನು ಮಾಡ್ತೀವಿ, ನಮ್ಗೆ ಶುಂಠಿಗೆ ನೀರು ನಿಲ್ಲಬಾರ್ದಲ್ಲಿ, ಅಲ್ಲಿರ್ತಕ್ಕಂಥ ನೀರನ್ನ ಹರಿದು ಹೊರಗಡೆ ಬೀಳ್ತಾ ಇದ್ದೀವಿ. So ultimately it's affecting on our water table. ಅದೇ ಅದೇ ಆದ ಕಾರಣ ಆಗಿ ನಮ್ಮ ಬಾವಿಗಳಲ್ಲಿ ಇವತ್ತು ಅನ್ನ ನೀರಿನ ಮಟ್ಟ ಅತ್ಯಂತ ಕೆಳಗೆ ಹೋಗ್ತಾ ಇದೆ. So this is also one of the reason. Okay, so ಆಗಲೇ ಹೇಳ್ದಂಗೆ you can see here nineteen seventy ಸೆವೆನಲ್ಲಿ ಹೇಗಿತ್ತು ಇಲ್ಲಿ, ಈ ಗ್ರೀನ್ ಇರ್ತಕ್ಕಂಥದ್ದೆಲ್ಲನೂ ಸಾರಿ ಬ್ಲೂ ಇರತಕ್ಕಂಥದ್ದೆಲ್ಲ ಫಾರೆಸ್ಟ್. ಬಟ್ ಈ ನೈನ್ಟೀನ್ ನೈಂಟಿ ಸೆವೆನ್ ನೋಡಿ ಸುಮಾರು ಈ ಬ್ಲೂ ಪ್ಯಾಚಸ್ ಎಲ್ಲ ಕನ್ವರ್ಟ್ ಆಗಿ ಕಾಫಿ ತೋಟ ಆಗಿದೆ. ಸೊ ಅದೇ ಥರ ಟೂ ತೌಸಂಡ್ ಸೆವೆನ್ ಸಹ ಮಾಡಿದ್ದೀವಿ, ಅದು ಇನ್ನೂ ಇಲ್ಲಿ ತನಕ ಎಕ್ಸ್ಟೆಂಡ್ ಆಗೋಗಿದೆ. ಸೊ how quickly were ಏನು increasing the area under plantations and decreasing the area under natural forest. So similarly coffee ತೋಟ ನೋಡಿದಾಗ ನಮಗೆ ಸುಮಾರು ಸಾಕಷ್ಟು ನೇಟಿವ್ ಟ್ರೀಸ್ ಮೊದಲು ಸಿಗ್ತಾ ಇತ್ತು, but it's all converted to exotic species. ಕೆಳಗಡೆ ಪಿಕ್ಚರ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಅಲ್ಲಿ ಅಲ್ಲೂ ಸಹ ನಾವು ಬಯೋಡೈವರ್ಸಿಟಿನ ಕಳ್ಕೊತಾ ಇದ್ದೀವಿ. ಸೊ ಇದಕ್ಕೆ ಏನು ಕನ್ಸರ್ವೇಷನ್ ಮೆಜರ್ಸ್ ಅಪ್ಪ ಅಂತಂದರೆ ಇನ್ಸಿಟು ಕನ್ಸರ್ವೇಷನ್ ಅಂತ ಹೇಳ್ತೀವಿ, ಎಕ್ಸಿಟು ಕನ್ಸರ್ವೇಷನ್ ಅಂತ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಗೊತ್ತಿದೆ. ಇನ್ಸಿಟು ಅಂದರೆ ಅದಿರೋ ಜಾಗದಲ್ಲೇ ನಾವು ಕನ್ಸರ್ವ್ ಮಾಡೋಂಥದ್ದು, ಎಕ್ಸಿಟು ಅಂದರೆ ಅದನ್ನ ಹೊರಗಡೆ ತಗೊಂಡೋಗಿ ಅದನ್ನ ಕನ್ಸರ್ವ್ ಮಾಡ್ತಕ್ಕ. ಉದಾಹರಣೆಗೆ ಝೂಸ್ ಆಗಿರ್ಬೋದು ಅಥವಾ ಬೊಟಾನಿಕಲ್ ಗಾರ್ಡನ್ಸ್ ಆಗಿರ್ಬೋದು. ಸೊ ಕೊಡಗಲ್ಲಿ ನಾವು ನೋಡ್ತಾ ಬಂದರೆ in situ conservation protected areas already ಇದೆ, ಜೊತೆ ಪ್ರೊಟೆಕ್ಟೆಡ್ ಏರಿಯಾ ಜೊತೆಗೆ ಸೆಕ್ರೆಡ್ ಫಾರೆಸ್ಟ್ ಇದೆ. ಉದಾಹರಣೆಗೆ protected areas Rajiv Gandhi National Park, which is now it's called Nagarhole Tiger Reserve, Talakaveri Wildlife Sanctuary ಇದೆ, ಬ್ರಹ್ಮಗಿರಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇದೆ, ಪುಷ್ಪಗಿರಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇದೆ. ಇದೆಲ್ಲ in situ conservation areas. In addition to that we also have sacred forest, ದೇವರ ಕಾಡುಗಳು, ಇವು ಸಹ ನಾವು ಪ್ರೊಟೆಕ್ಷನ್ ಮಾಡಲಿಕ್ಕೆ ತುಂಬ ಸಹಕಾರಿ ಆಗ್ತಾ ಇದ್ದಾವೆ. ಸೊ ದೇವರ ಕಾಡು ಬಗ್ಗೆ ಸ್ವಲ್ಪ ಹೇಳೋದಾದರೆ, ಸೊ ಕೊಡಗು ಹೆಸರು ಅಂತ like old oldest very old history of sacred forest. ತುಂಬ ಹಳೆ ಕಾಲದಿಂದ ದೇವರ ಹೆಸರಲ್ಲಿ ಕಾಡುಗಳನ್ನು ಸಂರಕ್ಷಣೆ ಮಾಡ್ಕೋತಾ ಬಂದಿದ್ದಾರೆ. ಸೊ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ದೇವರ ಕಾಡುಗಳಿರ್ತಕ್ಕಂಥ ಒಂದು ಜಿಲ್ಲೆ ಅಂದರೆ ತಪ್ಪಾಗಲಾರ್ದು. ಸುಮಾರು ಸಾವಿರದ ಇನ್ನೂರ ಹದಿನಾಲ್ಕು ದೇವರ ಕಾಡುಗಳು ಈ ಪುಟ್ಟ ಜಿಲ್ಲೆಯಲ್ಲಿದೆ. ಈ ಸಣ್ಣ ಸಣ್ಣ ಒಂದು ಚುಕ್ಕಿಯನ್ನು ಕಾಣ್ತದೆ, ಪ್ರತಿಯೊಂದು ಚುಕ್ಕಿನೂ ಒಂದು ದೇವರ ಕಾಡುಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಪ್ರತಿಯೊಂದು ಗ್ರಾಮದಲ್ಲೂ ಒಂದು ದೇವರ ಕಾಡುಗಳನ್ನ ನಾವು ಕಾಣ್ಬೋದು. ಸುಮಾರು ಇಪ್ಪತ್ನಾಲ್ಕು ಗ್ರಾಮಗಳಲ್ಲಿ ಹತ್ತಕ್ಕಿಂತ ಹೆಚ್ಚು ದೇವರ ಕಾಡುಗಳನ್ನ ನಾವು ಕಾಣ್ಬೋದು. ಸೊ ದೇವರು ನಾನಾಗಲೇ ಹೇಳಿದೆ ಸಾವಿರದ ಇನ್ನೂರ ಹದಿನಾಲ್ಕು ದೇವರ ಕಾಡುಗಳಿದೆ ಅಂತ. ಸ- ಅದು ಆ ದೇವರ ಕಾಡುಗಳಲ್ಲಿ ಸುಮಾರು ನೂರ ಅರವತ್ತೈದು ಬೇರೆ ಬೇರೆ ದೇವರುಗಳ ಹೆಸರುಗಳಲ್ಲಿ ದೇವರ ಕಾಡುಗಳನ್ನ ಪೂಜೆ ಮಾಡಿ ಅಲ್ಲಿರ್ತಕ್ಕಂಥ ಒಂದು ಆ, ಜೀವರಾಶಿಯನ್ನು ಸಂರಕ್ಷಣೆ ಮಾಡಲಿಕ್ಕೆ ಜನ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಥರದಂತಹ ದೇವರುಗಳಿದ್ದಾವೆ. ಉದಾಹರಣೆಗೆ ವಿಚಾರ ವಿರಾಜಪೇಟೆ ತಾಲೂಕಿಗೆ ಹೋದರೆ ನಿಮ್ಗೆ ಹೆಚ್ಚಾಗಿ ಡೈಟೀಸ್ ಆರ್ ಫ್ರಮ್ ಕೇರಳ, ಕೇರಳದರ್ತಕ್ಕಂಥ ದೇವರುಗಳು ದೇವರುಗಳು ಹೆಚ್ಚಾಗಿದ್ದಾವೆ. ಉದಾಹರಣೆಗೆ ಬದ್ ಏನು ಅಯ್ಯಪ್ಪ ಆಗಿರ್ಬೋದು, ಭದ್ರಕಾಳಿ ಆಗಿರ್ಬೋದು. ಅದೇ ಮಡಿಕೇರಿ ಕಡೆಗೆ ಹೋದರೆ ನಿಮಗೆ ಹೆಚ್ಚಾಗಿ ಸೌತ್ ಕೆನರಾ ಇರ್ತಕ್ಕಂಥ ದೇವರ ಕಾಳ ದೇವರುಗಳ ಹೆಸರುಗಳಲ್ಲಿ ಬರ್ತವೆ. ಸೋಮವಾರಪೇಟೆಗೆ ಹೋದಾಗ ನಿಮಗೆ ಹಾಸನ ಅಥವಾ ಮೈಸೂರು ಕಡೆ ಇರ್ತಕ್ಕಂಥ ದೇವರುಗಳ ಹೆಸರುಗಳು ನಿಮಗೆ ಹೆಚ್ಚಾಗಿ ಇಲ್ಲಿ ಕಾಣಸಿಗ್ತವೆ. ಸೊ ನಾನಾಗಲೇ ಹೇಳಿದೆ, ಒಂದು ಪ್ರತಿಯೊಂದು ವಿಲೇಜಲ್ಲೂ ಒಂದು ದೇವರ ಕಾಡಿದೆ. ಆ, ಸುಮಾರು ಇಪ್ಪತ್ನಾಲ್ಕು ವಿಲೇಜ್ಗಳಲ್ಲಿ ಮೋರ್ ದ್ಯಾನ್ ಟೆನ್ ದೇವರ ಕಾಡುಗಳು ಅಲ್ಲಿ ನಾವು ಕಾಣ್ಬೋದು. So it represents all vegetation. ದೇವರ ಕಾಡುಗಳು ಎಲ್ಲ ವೆಜಿಟೇಷನಲ್ಲೂ ಇದೆ, not only in one vegetation, all vegetations you can see. And ಇವತ್ತಿನ ಒಂದು ಆ, ಪ್ರಸ್ತುತ ವಿಷಯಕ್ಕೆ ಬಂದಾಗ ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಸಸ್ಯಗಳ ಬಗ್ಗೆ ಮಾತಾಡೋದಿದ್ರೆ ರೇರ್ ಎಂಡೇಂಜರ್ಡ್ ಸ್ಪೀಸೀಸು ನೋಥೋಪೊಟಿಡಿಸ್ ನಿಮೋನಿಯನ್ ಅಂತ ಎಷ್ಟು ಜನಕ್ಕೆ ಗೊತ್ತಿದೆ ಇದು? ದುರ್ವಾಸನೆ ಮರ ಅಂತ ಹೇಳ್ತಾರೆ, ಗೊತ್ತಿದೆಯಲ್ಲ? ದುರ್ವಾಸನೆ ಮರ ಅಂತ ಹೇಳ್ತಾರೆ. ಯಾಕೆ ದುರ್ವಾಸನೆ ಮರ ಹೇಳ್ತಾರೆ ಅಂದರೆ ಇದು ಹೂ ಬಿಟ್ಟಾಗ ಅದರ ಹೂವು ತುಂಬ ಒಂದು ಕೆಟ್ಟ ವಾಸನೆ ಬರುತ್ತೆ, ಅದಕ್ಕೆ ದುರ್ವಾಸನೆ ಮರ ಅಂತ ಹೇಳ್ತಾರೆ. ಮರದ ಮರ ಮಾತ್ರ ದುರ್ವಾಸನೆ ಮರ, ಬಟ್ ಅದರ ಪ್ರಯೋಜನ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಇವತ್ತು ಕ್ಯಾನ್ಸರ್ಗೆ, ಕ್ಯಾನ್ಸರ್ ಎಷ್ಟು ಮಾರಣಾಂತಿಕ ರೋಗ ಅಂತ ಗೊ- ಎಲ್ಲರಿಗೂ ಗೊತ್ತಿದೆ. ಆ ಕ್ಯಾನ್ಸರ್ಗೆ ಈ ಗಿಡದಿಂದ ಔಷಧಿನ ಕಂಡುಹಿಡಿದಾರೆ. ಕ್ಯಾಂಪೋಥೆಸಿನ್ ಅಂತ ಒಂದು ಕೆಮಿಕಲ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಇವತ್ತು ಕಮರ್ಷಿಯಲ್ ಸ್ಕೇಲಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡಿ ಕ್ಯಾನ್ಸರ್ ಕ್ಯೂರ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದು ನೋಥೋಪೊಟಿಡಿಸ್ ನಿಮೋನಿಯಾನ ಅಥವಾ ಮ್ಯಾಪಿಯಾ ಫೋಟಿಡಾ ಅಂತಲೂ ಕರೀತಾರೆ, ದುರ್ವಾಸನೆ ಮರ ಅಂತ ಕನ್ನಡದಲ್ಲಿ ಇಲ್ಲಿ ಕರೀತಾರೆ. ಆ, ಹೆಚ್ಚಾಗಿ ನಿಮಗೆ ರಾಜ ಇದು ಮ್, ಮಡಿಕೇರಿ ಸೈಡ್ ಹೋದರೆ ನಿಮಗೆ ಹೆಚ್ಚಾಗಿ ಕಾಣುತ್ತೆ. ಇವನ್ ಇರ್ಪು ಫಾಲ್ಸಲ್ಲಿ ಸಹ ಒಂದು ಆ ಕಡೆ ಸಿಗುತ್ತೆ. ಸ್ವಲ್ಪ ಹೈ ಎಲಿವೇಶನ್ ಫಾರೆಸ್ಟ್ ನಿಮಗೆ ಹೆಚ್ಚು ಈ ಮರ ಸಿಗುತ್ತೆ. ಇನ್ನು ಕಾಸಿನಿಯಂ ಫೆನಿಸ್ಟ್ರೇಟಮ್ ಅಂತ ಮರದರ್ಶನ ಅಂತ ಹೇಳ್ತಾರೆ, ಕೇಳಿದರೆ ಮರದರ್ಶನ. ಇದೊಂದು ಬಳ್ಳಿ, ಮರ ಬಳ್ಳಿ, ಮ- ಮರ- ಮರ ಜಾತಿಯ ಬಳ್ಳಿ ಅಂತ ಹೇಳ್ತೇವೆ. ಕಟ್ ಮಾಡಿದಾಗ ಅಲ್ಲಿ ಒಂದು ಹಳದಿ ಕಲರ್ ಕಾಣ ಕಾಣುತ್ತೆ ನಮಗೆ, ಯೆಲ್ಲೋ ಕಲರ್ ಕಾಣುತ್ತೆ, ಅದಕ್ಕೆ ಮರದರ್ಶನ ಅಂತ ಹೇಳ್ತಾರೆ. ಸ್ನೇಕ್ ಬೈಟ್ಸ್ಗೆ ತುಂಬ ಯೂಸ್ ಮಾಡ್ತಾರೆ ಇದನ್ನ. ಆ, ಸಾಕಷ್ಟು ಏನು ಇಲ್ಲಿಗಲ್ ಹಾರ್ವೆಸ್ಟ್ ಆಗ್ತದೆ, ಸಾಕು ಅರಣ್ಯ ಇಲಾಖೆ ಇದನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದಾರೆ ಮರದರ್ಶನ ಅಂತ ಹೇಳ್ಬಿಟ್ಟು. ಸೊ ಅದೇ ಥರದಲ್ಲಿ ಸೆಮಿಕರ್ಪಸ್ ಕಪ್ಲೆಕಾನೆನ್ಸಿಸ್ ಅಂತ, ಇದರಲ್ಲಿ ಕೊಡಗಲ್ಲಿಲ್ಲ, ಬಟ್ ಅದು ಇಡೀ ನಮ್ಮ ಮ್, ಕರ್ನಾಟಕದಲ್ಲಿ ಹೇಳ್ಬೇಕಂದ್ರೆ ಒಂದು ಇಪ್ಪತ್ತು ಮರ ಇರ್ಬೋದು ಅಂತ ಹೇಳಿದ್ರೆ ಅಷ್ಟೇ, ಇಪ್ಪತ್ತು ಮರ ಇರ್ಬೋದು. ಸೊ ಪ ಮ- ಪ್ರಥಮ ಬಾರಿಗೆ ಇದನ್ನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದನ್ನ ಐಡೆಂಟಿಫೈ ಮಾಡಿದ್ರು, ಸೆಮಿಕರ್ಪಸ್ ಕತ್ಲೆಕಾನೆನ್ಸಿಸ್ ಅಂತ. ಕತ್ಲೆಕಾನ್ ಅಂತ ಒಂದು ಜಾಗದಲ್ಲಿ ಈ ಮರಗಳು ಹೇರಳವಾಗಿ ಕಂಡು ಕಂಡು ಬರ್ತವೆ. ಬಟ್ ಈಗ ಒಂದು ಸುಮಾರು ಹತ್ತು ವರ್ಷಗಳ ಹಿಂದೆ ಈಗ ಒಂದು ಸೆಮಿಕರ್ಪಸ್ ಕತ್ಲೆಕಾಲನ್ನು ನಾವು ಕೊಡಗು ಜಿಲ್ಲೆಯಲ್ಲಿ ಸಂಪಾಜೆ ಮತ್ತು ಆ, ಬಿಶೆಟ್ಟಿಗೆರೆ ಗ್ರಾಮಗಳಲ್ಲಿ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಚೆನ್ನಾಗಿ ಬಂದಿದೆ. ಇವತ್ತು ಈ ಹೂ ಬಿಡೋ ಒಂದು ಸ್ಟೇಜ್ಗೆ ಬಂದಿದೆ. ಅಂದರೆ ಅದರ population we are slowly, not only in Kodagu, we have introduce introduce the species across different forest types. ಸಾಮಾನ್ಯವಾಗಿ ಏನು ಸ್ವ್ಯಾಂಪ್ಸ್ ಅಂತ ಹೇಳ್ತೀವಿ, ಜೌಗು ಪ್ರದೇಶ ಅಂತ, ಅದರಲ್ಲಿ ಮಾತ್ರ ಇದು ಹೆಚ್ಚಾಗಿ ಬರುವಂಥದ್ದು. ಸೊ ಜೌಗು ಪ್ರದೇಶಗಳೆಲ್ಲೆಲ್ಲಿ ಇರ್ತಾವೆ ಅಲ್ಲೆಲ್ಲ ಇದನ್ನ ಮರು ಆ, ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಅದು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬಂದು ಹೂ ಬಿಡ್ತಕ್ಕಂಥ, ಹೂ ಬಿಟ್ಟು ಕಾಯಿ ಬಿಡುವಂಥ ಸ್ಟೇಜಿಗೆ ಬಂದಿದೆ. ಮೇ ಬಿ ಇನ್ನು ಸ್ವಲ್ಪ ದಿವಸ ಹೋದರೆ ಇದು ಕಾಯಿ ಬಿಟ್ಟು ಅದರದೇ ಒಂದು ರೀಜನರೇಷನ್ ಆಗಿ ಪುನರುತ್ಪತ್ತಿ ಆಗುವಂಥದ್ದು ಸ್ಟೇಜ್ಗೂ ಸಹ ಇಲ್ಲಿ ನಾವು ನೋಡ್ಬೋದು ಇನ್ನೊಂದು ಕೆಲವು ವರ್ಷಗಳಲ್ಲಿ. ಸೊ ಗಾರ್ಸಿನಿಯಾ ಗಮ್ಮಿಗಟ್ಟ ಇದೆಲ್ಲರಿಗೂ ಗೊತ್ತಿದೆ, ಕಾಚಂಪುಳಿ ಅಂತ ಹೇಳ್ತೀವಿ. ಇದರಲ್ಲಿ ಹೈಡ್ರಾಕ್ಸಿ ಸಿಟ್ರಿಕ್ ಆಸಿಡ್ ಅಂತ ಒಂದು ಸೆಕೆಂಡ್ರಿ ಮೆಟಾಬಲೈಟ್ ಅಂತ ಹೇಳಿ ಕೆಮಿಕಲ್ ಇರುತ್ತೆ. ಅದು ಮನುಷ್ಯನಲ್ಲಿ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡಲಿಕ್ಕೆ, ಒಬೆಸಿಟಿ ಅಂತ ಏನು ಪ್ರತಿಯೊಬ್ಬರಲ್ಲೂ ಇವತ್ತು ನಾವು ಕಾ- ಇಂಡಿಯಾದಲ್ಲಿ ಸುಮಾರು ಒಂದು fifty percent more than fifty percent ಜನಗಳಲ್ಲಿ ಒಬೆಸಿಟಿ ಅಂತ ಕಾಯಿಲೆ ಏನಿದೆ, ಅದಕ್ಕೆ ಉಪಯೋಗಿಸಲಿಕ್ಕೆ ಈ ಒಂದು ಗಾರ್ಸಿನಿಯಾ ಗಮ್ಮಿಗಟ್ಟವನ್ನು ನಾವು ಉಪಯೋಗಿಸ್ಬೋದು. ಅದೇ ಥರದಲ್ಲಿ ಇವನ್ ಗಾರ್ಸಿನಿಯಾ ಇಂಡಿಕಾ, ಏನು ಇದು ಪುನರ್ಪುಳಿ ಅಂತ ಹೇಳ್ತೀವಿ, ಇದನ್ನು ಸಹ ಹೈಡ್ರಾಕ್ಸಿ ಸಿಟ್ರಿಕ್ ಆಸಿಡ್ ಇದರಲ್ಲಿದೆ. ಸೊ ಸರಾಕಾಶೋಕ ಸರಾಕಾಶೋಕ ಸಹ ಅದರ ತೊಗಟೆ ಅತ್ಯಂತ ಉಪಯೋಗ ಉಪಯೋಜನ ಪ್ರಯೋಜನ ಆಗಿದೆ. ಆ, ಸೀತೆ ಹೂವು ಅಂತ ಹೇಳ್ತೀವಿ. ವೆಟೇರಿಯಾ ಇಂಡಿಕಾ, ಧೂಪ ಅಂತ ಹೇಳ್ತೀವಿ, ಬಿಳಿ ಧೂಪ, ಕರಿಧೂಪ, ಇದು ಬಿಳಿ ಧೂಪ ಮರ. ಸೊ ಇನ್ನೊಂದು ಇದು ಹೇಳ್ಬಿಟ್ಟು ನಾನು ಲಾ- ಕೊನೆ ಮಾಡ್ತೇನೆ, ಯಾಕಂದರೆ ಟೈಮ್ ಸಮಯದ ಅಭಾವ ಇದೆ. ಡಿಪ್ಟೆರೋಕಾರ್ಪಸ್ ಬಾಡ್ಲಲ್ಲಿ ಅಂತ ಹೇಳ್ತೀವಿ, ಆ ಕಲ್ಪೈನ್ ಅಂತ ಹೇಳ್ತೀವಿ. ಕಲ್ಪೈನ್ ಅಂತ ಎಲ್ಲರಿಗೂ ಗೊತ್ತಿದೆ, ಡಿಪ್ಟೆರೋಕಾರ್ಪಸ್ ಇಂಡಿಕಸ್ ಅಂತ. ಇದು ಡಿಪ್ಟೆರೋಕಾರ್ಪಸ್ ಬಾಡ್ಲನಿ ಅಂತ ಹೇಳ್ತೀವಿ. ಡಿಪ್ಟೆರೋಕಾರ್ಪಸ್ ಇಂಡಿಕಸ್ ಅಲ್ಲಿ ಈ ಸೀಡ್ ಇರುತ್ತೆ, ಬೀಜದಲ್ಲಿ ಸುತ್ತ ರೌಂಡ್ ಇರುತ್ತೆ. ಡಿಪ್ಟೆರೋಕಾರ್ಪಸ್ ಬಾಡ್ಲಿನಲ್ಲಿ ನಾಲ್ಕು ಕಡೆಗೆ ಇಲ್ಲಿ ನೋಡಿ ಕಾಣುತ್ತೆ, ಒಂದು ರಿಡ್ಜಸ್ ಥರ ಕಾಣುತ್ತೆ ನೋಡಿ. Okay, that is the main difference between Dipterocarpus indicus ಮತ್ತು ಬಾಡ್ಲಿನಿ. ಈ ಡಿಪ್ಟೆರೋಕಾರ್ಪಸ್ ಬಾಡ್ಲಿನಿ ಇಡೀ ಕರ್ನಾಟಕದ ರಾಜ್ಯದಲ್ಲಿ ಕೇವಲ ಹದಿನಾಲ್ಕು ಮರಗಳನ್ನು ಮಾತ್ರ ನಾವು ಸೊ ಇದುವರೆಗೆ ಆ, ಸ ವಿಜ್ಞಾನಿಗಳು ಆ, ಗುರುತಿಸಿದ್ದಾರೆ. ಮೊದಲು ಎರಡೇ ಇತ್ತು. ನಾವು ನಮ್ಮ ಸಂಶೋಧನೆ ಸಂಶೋಧನೆಯಲ್ಲಿ ಹದಿನಾಲ್ಕು ಮರಗಳನ್ನು ನಾವು ಗುರುತಿಸಿದ್ವಿ. ಅದು ಆ ಪುಷ್ಪಗಿರಿ ವಲಯದಲ್ಲಿ ಆ, ಮಾರಿಗುಂಡಿ ಅಂತ ಒಂದು ಜಾಗದಲ್ಲಿ ಬರೀ ಹದಿನಾಲ್ಕು ಮರಗಳು ಮಾತ್ರ ಇದ್ದು, ರೀಸೆಂಟಾಗಿ ಒಂದು ಅದನ್ನು ಸ್ವಲ್ಪ ಸೀಡ್ಲಿಂಗ್ಸ್ ಮಾಡಿ, ಅದನ್ನು ಇಂಟ್ರೊಡ್ಯೂಸ್ ಮಾಡಿ, ಅದರ ಅಭಿವೃದ್ಧಿ ಪಡಿಸಿದ್ದಾರೆ. ಅದಕ್ಕೆ ಸ್ಮಾಲ್ ವಿಡಿಯೋ ಅದನ್ನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ಈ ಹದಿನಾಲ್ಕು ಮರ ನಶಿಸಿ ಹೋಯ್ತು ಅಂತಂದರೆ ಆ ಮರದ ಏನು ಎಕ್ಸ್ಟಿಂಕ್ಟ್ ಆಗುತ್ತೆ, ಮರನೇ ಸಿಗಲ್ಲ ನಿಮಗೆ ನೆಕ್ಸ್ಟ್. ಕೇರಳ ರಾಜ್ಯದಲ್ಲೂ ಸ್ವಲ್ಪ ಇದೆ, ಬಟ್ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಬರೀ ಹದಿನಾಲ್ಕು ಮರಗಳು ಮಾತ್ರ. ಈಗ ಅದರ ಆ, ಸಂರಕ್ಷಣೆಗೆ ಅರಣ್ಯ ಇಲಾಖೆ ಮುಂದೆ ಬಂದು ಅದನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇವನ್ ಶ್ರೀನಿವಾಸ್ ನಾಯಕ್ ಅವರು ಸಹ ಇದು part of that program actually. It's a small documentary, I try to show that, okay. So ಅವ್ರು ಹೇಳ್ದಂಗೆ ಸಾಕಷ್ಟು ಇದೇ ಥರದ ಸಸ್ಯ ಪ್ರಭೇದಗಳು ವಿನಾಶದ ಅಂಚಿಗೆ ಹೋಗ್ತಾ ಇದ್ದಾವೆ. ನಮಗೆ ಎಷ್ಟೋ ಸಸ್ಯ ಪ್ರಭೇದಗಳು ಗೊತ್ತೇ ಇಲ್ಲ ಅದ್ರ ಬಗ್ಗೆ ನಮಗೆ. ಸೊ ಕೆಲವೊಂದು ಗೊತ್ತಾದ ಇದು ಸಸ್ಯ ಪ್ರಭೇದಗಳಿಗೆ ಅರಣ್ಯ ಇಲಾಖೆ ಈಗಾಗಲೇ ಕ್ರಮ ಕೊ- ಕೈಗೊಳ್ತಾ ಇದೆ. ಬಟ್ ನಾವೆಲ್ಲರೂ ಪ್ರತಿಯೊಬ್ಬರೂ ಇದರಲ್ಲಿ ಕೈ ಜೋಡಿಸಿದ್ರೆ ಈ ಜೀವವೈವಿಧ್ಯತೆನ ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.